Filmibeatಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಲೈಫ್ ನಲ್ಲಿ ಮತ್ತೆ ಯಾವತ್ತೂ ಆ ತಪ್ಪನ್ನ ಮಾಡಲ್ಲ ಅಂದ್ರು Tamannaah. ದಕ್ಷಿಣ ಭಾರತದ ಬಹುಬೇಡಿಕೆಯ ನಟಿ Tamannaah ಭಾಟಿಯಾ. Bollywood ನಲ್ಲಿ ಕೂಡ Tamannaah ನಟಿಸಿದ್ದಾಳೆ. ಆದ್ರೆ ಆಕೆ ನಟಿಸಿದ್ದ ಯಾವುದೇ ಸಿನಿಮಾಗಳು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿಲ್ಲ. ಹೀಗಾಗಿ ಇನ್ಮುಂದೆ ಹಿಂದೆ ಮಾಡಿದ್ದ ತಪ್ಪನ್ನ ಮತ್ತೆ ಮಾಡೋದಿಲ್ಲ ಅಂತ Tamannaah ನಿರ್ಧಾರ ಮಾಡಿದ್ದಾರಂತೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿದ್ದ Tamannaah, ಅನೇಕ ಕತೆಗಳು ಬಂದಿವೆ, ಆದರೆ ಸ್ಕ್ರಿಪ್ಟ್ ನೋಡಿ ನಿರ್ಧಾರ ಕೈಗೊಳ್ತೇನೆ ಎಂದಿದ್ದಾರೆ. ಈ ಹಿಂದೆ ಮಾಡಿದ್ದ ಎಲ್ಲ ಸಿನಿಮಾಗಳಲ್ಲೂ ನನ್ನ ಪಾತ್ರ ಹೈಲೈಟ್ ಆಗ್ಲಿಲ್ಲ. ಆದ್ರೆ ಇನ್ಮುಂದೆ ನಾನ್ ಮಾಡೋ ಹಿಂದಿ ಸಿನಿಮಾಗಳಲ್ಲಿ ನನ್ನ ಪಾತ್ರ ಹೈಲೈಟ್ ಆಗಲಿದೆ ಅಂತಿದ್ದಾರೆ. ಇನ್ನು Tamannaah ನಟಿಸಿರೋ ಬಹು ನಿರೀಕ್ಷಿತ ಚಿತ್ರ ಬಾಹುಬಲಿ 2 ಇನ್ನೇನು ಕೆಲವೇ ದಿನಗಳಲ್ಲಿ ತೆರೆ ಮೇಲೆ ಬರ್ತಾ ಇದೆ. ಬಾಹುಬಲಿಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದು ಇದಕ್ಕೂ ಸಿಗಬಹುದೆಂಬ ನಿರೀಕ್ಷೆ ಇದೆ ಎಂದಿದ್ದಾರೆ Tamannaah. ಒಟ್ಟಾರೆ ಮಾಡಿದ್ದ ತಪ್ಪನ್ನ ಮತ್ತೆ ಮಾಡಲ್ಲ, ಇನ್ಮುಂದೆ ಒಳ್ಳೆ ಸಿನಿಮಾಗಳು ಒಳ್ಳೆ ಕಥೆಗಳನ್ನ ನೋಡಿ ಪಾತ್ರವನ್ನ ಆಯ್ದುಕೊಳ್ತೇನೆ ಅಂತ Tamannaah ಅವರು ಹೇಳ್ಕೊಂಡಿದ್ದಾರೆ. ಸೊ ಮತ್ತಷ್ಟು ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ Filmibeat Kannada. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ Filmibeat and ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.